ನೌಕರರ ಡ್ರೆಸ್ ಕೋಡ್ ಆದೇಶವನ್ನ ನಾವು ಸ್ವಾಗತಿಸುತ್ತೇವೆ. ದೇವನಹಳ್ಳಿಯಲ್ಲಿ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಷಡಕ್ಷರಿ ಹೇಳಿಕೆ ನೀಡಿದ್ದಾರೆ. ಈ ಆದೇಶ ಎರಡ್ ಸಾವಿರದ ಹನ್ನೆರಡರಿಂದಲೂ ಇದೆ. ಇದೇನು ಹೊಸ ಆದೇಶ ಅಲ್ಲ. ಎಲ್ಲ ಸರ್ಕಾರಿ ನೌಕರರಿಗೂ ಒಂದು ಡ್ರೆಸ್ ಕೋಡ್ ಅನ್ನೋದಿರುತ್ತೆ. ಹಾಗಾಗಿ ಸರ್ಕಾರಕ್ಕೆ, ಸಾರ್ವಜನಿಕರಿಗೆ ಅಗೌರವ ತೋರಬಾರದು ಅಂತ ಆದೇಶ ಇತ್ತು. ಬರ್ಮಡ, ಹರಿದಿರುವ ಜೀನ್ಸ್ ಹಾಕಿಕೊಂಡು ಆಫೀಸ್ ಬರೋದಕ್ಕೆ ನನ್ನ ವಿರೋಧವಿದೆ. ಒಬ್ಬ ಟೀಚರ್ ಇರ್ತಾರೆ, ಅವರೇ ಅಸಭ್ಯ ಡ್ರೆಸ್ ಹಾಕಿದ್ರೆ ಏನ್ ಸಂದೇಶ ಕೊಡ್ತಾರೆ? ಈಗ ಚೂಡಿದಾರ ಅಥವಾ ಸ್ಯಾರಿ ಹಾಕಬಹುದು ಎಂಬ ಚರ್ಚೆ ಬರುತ್ತೆ. ಇದರಲ್ಲಿ ಯಾವುದು ಉತ್ತಮ ಅನ್ನೋದು ಒಂದು ಚರ್ಚೆ ಅಷ್ಟೇ. ಬೆಂಗಳೂರು ಗ್ರಾಮಾಂತರ ಜಿಲ್ಲಾಡಳಿತ ಬಳಿ ಈ ಹೇಳಿಕೆಯನ್ನ ನೀಡಿದ್ದಾರೆ.
ಡ್ರೆಸ್ ಕೋಡ್ ಅನ್ನೋಂಥ ಆದೇಶ ಎರಡ್ ಸಾವಿರದ ಹನ್ನೆರಡರಿಂದ ಇದೆ. ಅದೇನು ಹೊಸ ಆದೇಶ ಅಲ್ಲ. ಕೆಲವರೆಲ್ಲ ಹರಿದಿರೋ ಜೀನ್ಸ್ ಹಾಕೊಂಡ್ ಬರ್ಬಾರ್ದು ಅದಂತ ಏನೋ ಪೇಪರ್ ನೋಡಿದೆ, ಅದಲ್ಲ. ಯಾವುದೇ ಸರ್ಕಾರಿ ನೌಕರಾದ್ರೂ ಕೂಡ ಒಂದು ಕಾಂಡಕ್ಟ್ ರೂಲ್ಸ್ ಅಂತ ಇರುತ್ತೆ. ಆ ಕಾಂಡಕ್ಟ್ ರೂಲ್ಸ್ ಒಳಗೆ ಏನಂತ ಹೇಳಿದ್ರೆ, ಸರ್ಕಾರ ಇಲಾಖೆಗೆ ಮತ್ತೆ ಸಾರ್ವಜನಿಕರಿಗೆ ಗೌರವ ತರುವ ರೀತಿಯಲ್ಲಿ ಸಭ್ಯ ತರದ ಉಡುಗೆಗಳನ್ನ ಧರಿಸ್ಬೇಕು ಅಂತ ಅದ್ರ ಅರ್ಥ ಅಷ್ಟೇನೆ. ಈಗ ಯಾವ್ದಾವ್ದು ಡ್ರೆಸ್ ಅಲ್ಲಿ ಈಗ ಬರ್ಮಡ ಹಾಕೊಂಡ್ ಬಂದ್ಬಿಟ್ರೆ ಆಫೀಸ್ಗೆ, ಔಟ್ಸೈಡ್ ಮನೇಲಿ ಸರಿ, ಆ ತರದ ಒಂದು ರೂಲ್ಸ್ ಅಷ್ಟೇ. ಅಂದ್ರೆ ಯಾರಿಗೂ ಕೂಡ ಅಗೌರವ ಆಗದ ರೀತಿಲಿ, ಯಾರಿಗೂ ಕೂಡ ನೋವಾಗದ ರೀತಿಲಿ, ಮತ್ತೆ ಇಲಾಖೆ ಮತ್ತೆ ಸರ್ಕಾರದ ಗೌರವ ಹೆಚ್ಚಿಸುವ ರೀತಿಯಲ್ಲಿ ಸಭ್ಯ ತರದ ಉಡುಗೆಗಳನ್ನ ಮಾತ್ರ ಧರಿಸ್ಬೇಕು ಅನ್ನುವಂತ ಕಾನೂನು ಹಿಂದೆ ಇತ್ತು. ಬಟ್ ಅದನ್ನ ಮತ್ತೊಮ್ಮೆ ನೆನಪಿಸುವಂತ ಕೆಲಸ ಆಗಿದೆ. ಅದು ಮೊದ್ಲಿಂದ ಇರುವಂತ ಆದೇಶ ಅನ್ನುವಂಥದ್ದು ತಮ್ಮ ಗಮನಕ್ಕೆ.
ಈಗ ಅದನ್ನು ಸ್ವಾಗತ ಮಾಡ್ತೀರಾ ಸರ್?
ಏ ಖಂಡಿತ ರೀ, ನಾವು ಸ್ವಾಗತ ಮಾಡ್ಲೇಬೇಕು. ಬರ್ಮಾಡ ಹಾಕೊಂಡು, ಅರ್ದಿರೋ ಜೀನ್ಸ್ ಹಾಕೊಂಡು, ಟಿ ಶರ್ಟ್ ಹಾಕೊಂಡು ಆಫೀಸಿಗೆ ಬರೋದಕ್ಕೆ ನಮ್ ವಿರೋಧ ಇದೆ. ಒಬ್ಬ ಟೀಚರ್ ಇರ್ತಾರೆ, ಆ ತರ ಬಂದ್ರೆ ಮಕ್ಳಿಗೆ ಏನ್ ಸಂದೇಶ ಕೊಡ್ಲಿಕ್ಕೆ ಸಾಧ್ಯ? ಯಾಕಂದ್ರೆ ಇಲ್ಲಿ ಮಲ್ಟಿ ಆಂಗಲ್ ಅಲ್ಲಿ ವರ್ಕ್ ಮಾಡುವಂತ ಇಲಾಖೆಗಳು. ಹಾಗಾಗಿ ಖಂಡಿತ ಸ್ವಾಗತಿಸ್ತೀನಿ. ಅದು ಮೊದ್ಲಿಂದ ಕೂಡ ಇರುವಂತ ವಿಷಯ, ಅದ್ರಲ್ಲೇನು ವಿಶೇಷತೆ ಇಲ್ಲ. ಈಗ ಕೆಲವು ಚೂಡಿದಾರ್ ಹಾಕ್ಬೇಕಾ, ಸ್ಯಾರಿ ಹಾಕ್ಬೇಕಾ ಅಂತ ಒಂದ್ ಚರ್ಚೆ ಬರ್ತಾರೆ, ಅದ್ರಲ್ಲೂ ಕೂಡ ಸಭ್ಯ ಅಂತ ಅಷ್ಟೇ. ಹಾಗಾಗಿ ಅದೇನಿದಿಲ್ಲ. ಸೊ ಸ್ಪೆಸಿಫಿಕ್ ಆಗಿ ಡ್ರೆಸ್ ಕೋಡ್ ಇಲ್ಲ, ಬಟ್ ಯಾರಿಗೂ ಕೂಡ ಅಗೌರವ ತರದಂತೆ ಸಭ್ಯ ತರದ ಉಡುಗೆಗಳನ್ನ ಮಹಿಳಾ ಮತ್ತೆ ಪುರುಷ ನೌಕರರು ಧರಿಸಬೇಕು ಅನ್ನುವಂಥದ್ದು.